ಈಗಿನ ಪರಿಸ್ಥಿತಿನಲ್ಲಿ ಎಕ್ಸಿಟ್ ಪೋಲ್ಸ್ ನ ನಾವು ಅಲ್ಲಗಳಿತೇವೆ. ಮಿನಿಮಮ್ ಹದಿನೆಂಟು ಸೀಟ್ ನಮ್ಗೆ ಬರುತ್ತೆ ಅಂತ ಹೇಳಿ ನಮ್ಗೆ ಕಾನ್ಫಿಡೆನ್ಸ್ ಇದೆ. ಅವ್ರು ಆರು ಐದು ಏಳು ಅಂತ ಹೇಳ್ತಾರೆ, ಬಟ್ ಅದು ಸರಿಯಲ್ಲ ಅಂತ ನಮ್ಮ ಒಂದು ಅನಿಸಿಕೆ. ಸರ್, ಲೀಡು ಒಂದು ಐವತ್ತು ಅರವತ್ತು ಸಾವಿರ ಬರ್ಬೋದು. BJP ಬರೋದು ಕಷ್ಟ ಇದೆ. ಎಸ್ಪೆಷಲಿ ಗುಮ್ಕಲ್ ಪಂಚಾಯತಿನಲ್ಲಿ ಒಳ್ಳೆ ಲೀಡ್ ಬರುತ್ತೆ.
ಸರ್ ನಮಸ್ಕಾರ.
ಆ, ನಮಸ್ಕಾರ.
ಏನೀಗ ನಿನ್ನೆ ರಿಪೀಟ್ ಒಪ್ಪಂದ
ಹಾ
ಚುನಾವಣೆ, ನಮ್ಮ ಎಂ ಪಿ ಚುನಾವಣೆ ಬಗ್ಗೆ ಫಲಿತಾಂಶ ಬಂದಿದೆ.
ಹೌದು, ಹಾ
ನಿಮ್ ಪ್ರಕಾರ ಈ ಬಾರಿ ಯಾವ್ದು ಬರ್ತದೆ?
ಸರ್, ಈಗಿನ ಪರಿಸ್ಥಿತಿನಲ್ಲಿ ಎಕ್ಸಿಟ್ ಪೋಲ್ಸ್ ನ ನಾವು ಅಲ್ಲಗಳಿತೇವೆ. ಯಾಕೆಂತಂದ್ರೆ ಕಾಂಗ್ರೆಸ್ ಪಕ್ಷ ದುಡ್ದಿರೋದು, ಸರ್ವಿಸ್ ಕೊಟ್ಟಿರೋದನ್ನ ಜನ ಅದನ್ನ ಕನ್ಸಿಡರ್ ಮಾಡಿದ್ದಾರೆ, ವೋಟ್ ಮಾಡಿದ್ದಾರೆ. ನಮ್ಮ ರಾಜ್ಯದಲ್ಲಿ ಮಿನಿಮಮ್ ಹದಿನೆಂಟು ಸೀಟ್ ನಮ್ಗೆ ಬರುತ್ತೆ ಅಂತ ಹೇಳಿ ನಮ್ಗೆ ಕಾನ್ಫಿಡೆನ್ಸ್ ಇದೆ. Because ಜನ ನಮ್ಮನ್ನು ಕೈ ಹಿಡಿದಿದ್ದಾರೆ. ಮೊದಲು ಎಂ ಎಲ್ ಎ ಎಲೆಕ್ಷನ್ ಅಲ್ಲಿ ಯಾವ ರೀತಿ ಕೈ ಹಿಡಿದಿದ್ರೋ ಆ ರೀತಿ ಕೈ ಹಿಡಿದಿದ್ದಾರೆ. ಜನರ ಮೇಲೆ ನಮಗ್ ಭರವಸೆ ಇದೆ, ಸರ್ಕಾರದ ಮೇಲೆ ಜನರಿಗೂ ಭರವಸೆ ಇರೋದ್ರಿಂದ ಹದಿನೆಂಟರಿಂದ ಹತ್ತೊಂಬತ್ತು ಸೀಟು ಈ ಸಲ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಎಂ ಪಿ ಸೀಟ್ಗಳು ಬರೋದ್ರಲ್ಲಿ ಸಂಶಯ ಇಲ್ಲ. ಬಟ್ ಎಕ್ಸಿಟ್ ಪೋಲ್ಸ್ ಪ್ರಕಾರ ಅವ್ರು ಆರು ಐದು ಏಳು ಅಂತ ಹೇಳ್ತಾರೆ, ಬಟ್ ಅದು ಸರಿಯಲ್ಲ ಅಂತ ನಮ್ಮ ಒಂದು ಅನಿಸಿಕೆ.
ಕೋಲಾರದಲ್ಲಿ ಯಾರು?
ಕೋಲಾರದಲ್ಲಿ ಎಂ ಪಿದು ಕಾಂಗ್ರೆಸ್ಸೇ ಗೆಲ್ಲುತ್ತೆ ಸರ್. ಯಾಕೆ ಅಂತಂದ್ರೆ ಮೈನಾರಿಟೀಸು ಹಂಡ್ರೆಡ್ ಪರ್ಸೆಂಟ್ ನಮ್ಗೆ ಫೇವರ್, ಕಾಂಗ್ರೆಸ್ ಫೇವರ್ ಆಗಿದ್ದಾರೆ, ಎಸ್ ಸಿ ಎಸ್ ಟಿಸು ಫೇವರ್ ಆಗಿದ್ದಾರೆ. ಜನರಲ್ ಕ್ಯಾಸ್ಟ್ ಅವ್ರು ಮಿನಿಮಮ್ ಫಿಫ್ಟಿ ಪರ್ಸೆಂಟ್ ಬಂದ್ರೂ there is winning chances for us. ಆದ್ರಿಂದ Kolar M P Congress M ಪಿನೇ ಬರುತ್ತೆ ಅಂತೇಳಿ ಹಂಡ್ರೆಡ್ ಪರ್ಸೆಂಟ್ ಶೂರ್.
ನಿಮ್ಮ ಅಂದಾಜಿನ ಪ್ರಕಾರ ಎಷ್ಟು ಲೀಡ್ ಬರ್ಬೋದು?
ಸರ್, ಲೀಡು ಒಂದು ಐವತ್ತು ಅರವತ್ತು ಸಾವಿರ ಬರ್ಬೋದು.
ದೇಶದಲ್ಲಿ ಯಾವ ಯಾವ ಪಕ್ಷ?
ಸರ್, ನಮ್ಮ ಇದ್ರ ಪ್ರಕಾರ ಸರ್ವೆಗಳು ಹೇಳ್ದಂಗೆ BJP ಬರೋದು ಕಷ್ಟ ಇದೆ. ಯಾಕಂದ್ರೆ ಬೇರೆ ಬೇರೆ ಕಡೆ ಬೇರೆ ಬೇರೆ ಸ್ಟೇಟ್ಗಳಲ್ಲಿ ಮೋದಿಗೆ ಎಗೇನೆಸ್ಟ್ ಅಲೆ ಅನ್ನೋದು ಬಹಳಷ್ಟು ಇದೆ. ಆದ್ರಿಂದ ಕಾಂಗ್ರೆಸ್ ಫೇವರ್ ಆಗ್ಬೋದು. ಮಿನಿಮಮ್ ಇನ್ನೂರ ಎಪ್ಪತ್ತೈದು ಸೀಟ್ ಕಾಂಗ್ರೆಸ್ ಬರುತ್ತೆ ಅಂತೇಳಿ ನಮ್ಮ ಒಂದು ಕಾನ್ಫಿಡೆನ್ಸ್ ಇದೆ.
ಎಷ್ಟು ಎಷ್ಟು ಸೀಟ್ ಬರ್ಬೋದಾ ಕಾಂಗ್ರೆಸ್?
ಇನ್ನೂರ ಎಪ್ಪತ್ತೈದು minimum two seventy five
Congress ಮೈತ್ರಿ ಮೈತ್ರಿಕೂಟನ?
Congress, only Congress, ಮೈತ್ರಿಕೂಟ ಕಾಂಗ್ರೆಸ್ ಸೇರಿ.
ನಿಮ್ಮ ಭಾಗದಲ್ಲಿ ಯಾವ ತರ ಆಗಿದೆ?
ಸರ್, ನಮ್ಮ ಭಾಗದಲ್ಲಿ ಎಂ ಪಿದು ನಮ್ದು ಎಲ್ಲ ಏಯ್ಟಿ ಪರ್ಸೆಂಟ್ ನಮ್ದು ಕಾಂಗ್ರೆಸ್ ಕ್ಯಾಂಡಿಡೇಟ್ಗೆ ಆಗಿದೆ. ಎಸ್ಪೆಷಲಿ ಗುಮ್ಕಲ್ ಪಂಚಾಯತಿನಲ್ಲಿ ಒಳ್ಳೆ ಲೀಡ್ ಬರುತ್ತೆ.